ಕಷ್ಟಪಟ್ಟು ಶ್ರಮಪಟ್ಟು ಕಟ್ಟ್ಯಾರ. ಹೀಗಾಗಿ ನಾವು ಏನು ಮಾತಾಡಕ್ಕೆ ಬರೋದಿಲ್ಲ ಅದ್ರಾಗ. ಅವ್ರು ಹೋಗಂದ್ರೆ ಹೋಗ್ಬೇಕು, ಇರಂದ್ರೆ ಇರ್ಬೇಕಷ್ಟೆ. ನಾಯಿ ಪಾಡು. ಬರ್ರಿ ಮಾಯನಂತಿ ನೋಡಿ ತೊಳ್ಕೊಂಬಂದೆ ಮನ್ಯಾಗಿಂತ್ರ. ಚಾಕು ಎಲ್ಲಿಟ್ರ ನೋಡಂತಡ್ರಿ ಅವ್ರು. ನೋಡ್ರಿ ಮಾಯನ ಹೆಂಗದ ಅಂದ್ರೆ ಇವ್ರು ಇದಂದ್ರೆ ಇರುವುದಿಲ್ಲ, ಯಾವುದು ಕಿರಿಕಿರಿ ಇರುವುದಿಲ್ಲ. ಫಸ್ಟ್ ನೆಮ್ಮದಿ ರೀ ಮನುಷ್ಯನಿಗೆ. ಎಷ್ಟೋ ದುಡ್ರಿ ನೀವು, ನೆಮ್ಮದಿ ಇಲ್ಲ ಅಂತಂದ್ರೆ ದುಡ್ಡು ತೊಗೊಂಡು ಏನು ಮಾಡೋದೈತಿ. ಎಲ್ಲ ನಮ್ಮ ಕರ್ನಾಟಕ ಮಂದಿಗೆ ನಮಸ್ಕಾರ. ಬರ್ರಿ, ಇವತ್ತು ನಮ್ಮ ಅಕ್ಕಾರ್ದ ಒಂದೇ ಮನೆ ಹೆಂಗೈತಿ, ಮೊದಲು ಅವ್ರು ಎಲ್ಲಿದ್ರೆ ಹೆಂಗಿದ್ರೆ, ಆಮೇಲೆ ಹೆಂಗೆ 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 ಹೆಂಗಾದ್ರ ಅಂತ ತೋರ್ಸೇನಿ. ಮೊದಲು ಹೆಂಗೆ ಮಾಡ್ತಿದ್ರು ಅವ್ರು, ಯಾವ ಮನ್ಯಾಗಿದ್ರೆ, ಅದು ಹೆಂಗೈತಿ ಮನೆ, ಎಷ್ಟು ವರ್ಷ ಆತ ತೋರಿಸ್ತೇನೆ ಬರ್ರಿ. ಅಲ್ಲ ಅದ ಮನೆ ಅದ. ಚಾವಿ ತೆಗ್ಯಾಕ ಕಡೆ ನಾನು ಎಲ್ಲಾರು ಎಲ್ಲ ಒಂದು ಬಾಡಿಗೆ ಕೊಟ್ಟಾರ. ಮಕ್ಕಳು ಅಲ್ಲಿ ಆ ಮನ್ಯಾಗ ಇರ್ತಿದ್ರು ಅವ್ರು. ಇಲ್ಲಿ ನೋಡ್ರಿ ಅಕ್ಕಪಕ್ಕದೆಲ್ಲ ಇಲ್ಲೆಲ್ಲ ನೋಡ್ರಿ ಹಚ್ಚ ಹಸರ ಇಲ್ಲಿ ಹಳ್ಳಿ ಅಂದ್ರೆ. ಹ್ಞೂ ಹೊಲ್ದಾಗಲ್ಲ ಅಂತಂದ್ರು ಇಲ್ಲೂ ಬೆಳಸಲ್ಲ ಗಿಡ ಅವ್ರು ನೋಡ್ರಿ. ಇದ ನೋಡ್ರಿ ಮನೆ, ಇದ ಮನೆ ನೋಡ್ರಿ ಫ್ರೆಂಡ್ಸ್. ಇದ ನೋಡ್ರಿ ಅವ್ರದ್ದು ಒಂದೇ ಮನೆ ಹೆಂಗೈತೆ ನೋಡ್ರಿ. ಇದು ಸೀಟಿನ ಮನೆ ಇದೆ. ಮೊದಲ ಹಂಚ ಹಾಕ್ಸಿದ್ರೆ ಈಗ ಶೀಟ್ ಹಾಕ್ಸಾರ, ಸ್ವಲ್ಪ ಬಾಡಿಗೆ ಕೊಟ್ಟಾರ ಅಂತಂದು ಬಾಜು ಎಲ್ಲ. ಇಲ್ಲಿ ಒಳಗೆ ನೋಡ್ರಿ ಎಲ್ಲ ಕಟ್ಟಿ ಗಿಟ್ಟಿ ಹೊರಗೆ ಮಸ್ತ್ ಕಟ್ಟಾರ ಕಟ್ಟಿ ಗಿಟ್ಟಿ. ಇಲ್ಲೆಲ್ಲ ಕುಂದ್ರಾಕ ಕಿಂದ್ರಾಕ ನೋಡ್ರಿ. ಇಲ್ಲಿ ಮೆಟ್ರೋ ಐತಿ ಇದಕ್ಕೆ ಕರೆಂಟಿಂದ ನೋಡ್ರಿ. ಇದು ಯಾವಾಗಿಂದ ಬಾಗ್ಲ ಅಂತಂದ್ರೆ ಹೊಚ್ಚಲ ಇದೆ ಇರ್ಬೋದ್ರಿ, ಒಂದು ಮೂವತ್ತು ವರ್ಷ ಆಗಿರ್ಬೋದು ಇದು ಹೊಚ್ಚಲಕ್ಕೆ. ಕದಾನೂ ಆತ. ಹ್ಞೂ ಇನ್ನೂ ಏನು ಚೇಂಜಸ್ ಮಾಡಿಲ್ಲ ಅದ್ರದ್ದು. ಮ್ಯಾಗ ನೋಡ್ರಿ ಎಲ್ಲ ಶೀಟ ಸೂರು ಮನೆ. ಹ್ಞೂ ಈಗ ಸ್ವಲ್ಪ ಕಂಡೀಷನ್ ಮಾಡ್ಯಾರ. ಮೊದಲೆಲ್ಲ ಅವ್ರಿಗೆ ಅಡಿಗೆ ಅಡಿಗೆ ಮಾಡುವಾಗ ಪೂರ್ತಿ ಎಲ್ಲ ತಳಗ ಬೀಳ್ತಿದ್ವು ನೀರು. ಅಲ್ಲೆಲ್ಲ ಬಾಂಡೆ ಗಿಂಡೆ ಇಟ್ಟು ನಮ್ಮ ಮಾಮಾರ ಭಾಳ ಕಷ್ಟಪಟ್ಟ ಎಲ್ಲ ಈಗ ಆ ಪರಿ ಮನೆಗೇನೆ ಕಟ್ಟಿಸಿ ಸ್ವಲ್ಪ ಆರಾಮದಾರ ನೋಡ್ರಿ. ಇದು ಇದು ನೋಡ್ರಿ, ಅಡಿಗೆ ಎಲ್ಲ ಮಾಡ್ತಿದ್ರಿ
ನೋಡೋದು.
ಅವಾಗ ನೀರೆಲ್ಲ ಬೀಳ್ತಿದ್ವನ. ಹ್ಞೂ
ಹ್ಮ್.
ಇದು ನೋಡ್ರಿ, ಇದು ಅದು ಹಾಲ್ ಅದು ತೋರಿಸಿದ್ ನಾನು. ಇದು ಕಿಚನ್. ಇದು ನೋಡ್ರಿ ಒಲಿ ಇದೆ. ಇಲ್ಲೇ ಮ್ಯಾಗ ಇವ್ರು ಏನು ಮಾಡ್ಯಾರಂದ್ರೆ ಹೊಗಿ ಹೋಗಾಕಂತಂದು ಕಮಾನ್ ಮಾಡಿರ್ತಾರೆ ಮ್ಯಾಗ. ಎಲ್ಲ ಇಲ್ಲಿಂದ ಹೋಕೈತಿ, ಮ್ಯಾಗ ಹೋಕೈತಿ, ಶೀಟಿನ ಮ್ಯಾಗ ಹೋಕೈತಿ. ಇದೆಲ್ಲ ಅಡುಗೆ ಮನೆ ಎಲ್ಲ ಇಡಾಕ್ ಮಾಡ್ಯಾರ. ಅಡುಗೆ ಮನೆದು ಏನು ಸಾಮಾನು ಇರ್ತಾವೆ ಅವನ್ನೆಲ್ಲ ಇಡಾಕಿವ ಪಡಕ. ಇಲ್ಲಿ ಬಾಜುನ ಅದ ನೋಡ್ರಿ, ಅಡುಗೆ ಮನೆದು ಏನೇನು ಸಾಮಾನು ಇರ್ತಾವೆ ಇಲ್ಲಿ ಇಡಾಕ. ನೋಡ್ರಿ ಅಲ್ಲೆಲ್ಲ ಹೋಲಂಗ ಕಾಣ್ತಾವ. ಈಗೇನು ಮಳೆ ಬಂದ್ರೆ ಏನು ಸೋರುದಿಲ್ಲ ಇದೆ. ಇದು ನೋಡ್ರಿ, ಇದು ಬಚ್ಚಲ ಇದೆ, ಬಚ್ಚಲ ಇದೆ, ನೀರಿಂದಲ್ಲೇ ಐತೆ ನೋಡ್ರಿ ಇದು. ಇದು ಒಂದೇನಾರ ಸಿಲಿಂಡ್ರ್ ಗಿಲಿಂಡ್ರ್ ಇಡಾಕ, ಏನಾರ ಸಾಮಾನು ಇಡಾಕ, ಬಾಂಡೆ ಸಾಮಾನು ಅದು ಇಡಾಕಿದೆ. ನನ್ನ ಹೆಂಡತಿ ಹುಟ್ಟಿದ್ದ ಬೆಳೆದಿದ್ದ ಎಲ್ಲ ಇಂಥದ್ರೊಳಗೆ. ಈಗ ಚಲೋ ಮನೆ ಆಗೈತಿ, ಚಲೋ ಮನೆ ಮಾಡ್ಯಾರ ಅವರೆಲ್ಲ ಅಂತಂದು ಎಲ್ಲ ಕಷ್ಟಪಟ್ಟಾರ. ಆದರೂ ಭಾಳ ಎಲ್ಲ ಇವ್ರು ಅವ್ವರ್ದ ಕಸರತ್ತಿರಾಗ ನಾಲ್ಕು ದುಡ್ಡು ಉಳಿಸಿ ನಾಲ್ಕು ದುಡ್ಡು ಮಾಡಿ ಮನೆ ಕಟ್ಸ್ತಾರೆ. ಹ್ಞೂ ಹಂಗೆ ನಾವು ಆಗ್ಬೇಕಂತಂತೇವೆ. ಆಗ ಅಂತಿಲ್ಲ, ನಿಮ್ಮ ಸಪೋರ್ಟ್ ಇದ್ರೆ ಹಾಗೆ ಆಕೈತಿ. ನಾವು ಸ್ವಲ್ಪ ಶ್ರಮ ಪಟ್ಟರೆ ಪಕ್ಕ ಮಾಡ್ತೀನಿ ನಾನು. ಇನ್ನೊಂದು ಐದು ವರ್ಷ ಒಳಗೆ, ಆರು ವರ್ಷ ಒಳಗೆ ನಿಮ್ಮ ಸಪೋರ್ಟ್ ಬೇಕು ನಮ್ಗೆ. ನಿಮ್ಮ ಸಪೋರ್ಟ್ ಇದ್ರಂತೂ ಗ್ಯಾರಂಟಿ ಪಕ್ಕ ಮಾಡೇ ಮಾಡ್ತೇನೆ ನಾನು. ಈ ಥರ ವಿಡಿಯೋ ಮಾಡ್ತಾ ಇರ್ತೇನೆ ನಾನು. ನಮ್ಮದು ಮನೆ ಹೆಂಗೈತೆ ಅಂತ ತೋರಿಸ್ತೀನಿ. ನಾವು ಎಲ್ಲಿದ್ವಿ, ನಾನು ಎಲ್ಲಿ ಕೆಲಸ ಮಾಡಿದ್ದೆ ಮೊದಲು, ಮೊದಲು ನಮ್ದು ಹೆಂಗೆ ಭೇಟಿ ಆತ, ನಾವು ಹೆಂಗೆ ಮದುವೆ ಆದ್ವಿ, ಮದುವೆ ಆದ್ಮ್ಯಾಗ ಎಲ್ಲಿ ಹೋದ್ವಿ, ಅದೆಲ್ಲ ನಾನು ಹೇಳ್ತೀನಿ ಒಂದು ದಿವಸ. ಭಾಳ ನಾಸ್ತಾಳೆ, ಹಿಂಗಾಗಿ ಆಕಿ ಕರ್ಕೊಂಡು ಇನ್ನೂ ಸ್ವಲ್ಪ ದಿವಸ ಪ್ರಾಕ್ಟೀಸ್ ಮಾಡಿಸ್ಬೇಕು. ಮಾಡ್ಸೋಣ, ಎಲ್ಲ ಮಾಡ್ಬೇಕು, ಏನಾರು ಒಂದು ಮಾಡ್ಬೇಕು. ನೋಡಿರಿ, ಇದು ಟೆರಸ್ ಇದೆ. ಟೆರಸ್ ಮ್ಯಾಗ ನೋಡ್ರಿ, ಇದು ಪೂರ್ತಿ ಎಷ್ಟು ಗ್ರೀನ್ರಿ ಕಾಣ್ತೈತೆ ನೋಡ್ರಿ. ಅದೆಲ್ಲ ಹೊಲನ ಇಲ್ಲಿ ಮುಂದೆ ನೋಡ್ರಿ, ಎಲ್ಲ ಆಜು ಬಾಜು ಬರೀ ಹಸಿರು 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 ಹಸಿರು, ಎಷ್ಟು ಚಂದ ಕಾಣತೈತೆ ನೋಡ್ರಿ. ಹ್ಞೂ ನೋಡ್ರಿ, ಇವ್ರ ಮನೆ ಮೇಲೆ ನಿಂತ್ರೆ ಅವ್ರದ್ದು ಹಳೆ ಮನೆ ಇದೆ, ಥರ್ಡ್ ಮನೆ, ಹೊಸ ಮನೆ, ಹಳೆ ಮನೆ ಅಲ್ಲೇ ಐತೆ ನೋಡ್ರಿ. ಅಲ್ಲೇನೋ ಧ್ವಜ ಕಾಣತೈತಲ್ಲ, ಅದ ಹಳೆ ಮನೆ ಅವ್ರದ್ದು ಫಸ್ಟ್ ಮನೆ. ಇದು ನೋಡ್ರಿ, ಎರಡು ಮನೆ ಇಲ್ಲೇ ಅದಾವ, ಇಲ್ಲೇ ಕಾಣ್ತಾವ ಎರಡು ಮನೆ. ಸೀನ್ರಿನೂ ಮಸ್ತ್ ನೋಡ್ರಿ, ಎಷ್ಟು ನನಗಂತೂ ಭಾರಿ ಲೈಕ್ ಆಗೈತೆ ರೀ ಹಳ್ಳ್ಯಾಗ ಅಂದ್ರೆ. ನಿಮಗೂ ಹೆಂಗೆ ಅನಿಸ್ತೈತಿ ಕಮೆಂಟ್ ಮಾಡಿರಿ. ಹಳ್ಳ್ಯಾಗ ಹಳ್ಳಿ ಚಲೋ ಏನೋ ಸಿಟಿ ಚಲೋ ನೀವು ಹೇಳ್ರಿ. ನನಗಂತೂ ಸಿಟಿ ಬೇಡ, ಹಳ್ಳಿ ಬೇಕು. ಹಳ್ಳಿ ಒಳಗೆ ನೇಚರ್ ಸರಿ ಇರ್ತೈತಿ, ಗಾಳಿ ಶುದ್ಧವಾದ ಗಾಳಿ ಬರ್ತೈತಿ, ಯಾವುದು ತಂಟೆ ತಕರ ಇರೋದಿಲ್ಲ. ಅವ್ರು ಅದ ಅಂದ್ರೆ ಇವ್ರು ಇದು ಅಂದ್ರೆ ಇರುವುದಿಲ್ಲ, ಯಾವುದು ಕಿರಿಕಿರಿ ಇರುವುದಿಲ್ಲ. ಫಸ್ಟ್ ನೆಮ್ಮದಿ ರೀ ಮನುಷ್ಯನಿಗೆ. ಎಷ್ಟೋ ದುಡ್ರಿ ನೀವು, ನೆಮ್ಮದಿ ಇಲ್ಲ ಅಂತಂದ್ರೆ ದುಡ್ಡು ತೊಗೊಂಡು ಏನು ಮಾಡೋದೈತಿ. ಇದು ನೋಡ್ರಿ ಅವ್ರದ್ದು ಮೂರನೇ ಮನೆ, ಹುಡುಗರು ಅಡ್ಡಾಡ ಅಂತಾರೆ ನೋಡ್ರಿ ಅದು. ಅಷ್ಟೇ ನೆಮ್ಮದಿ ಬೇಕು ಮನುಷ್ಯಾಗ ನೋಡ್ರಿ. ನಿಮಗೂ ಯಾವ್ದು ಹಳ್ಳಿ ಚಲೋನೋ ಸಿಟಿ ಚಲೋ ಯಾವ್ದು ಐತಿ ಕಮೆಂಟ್ ಮಾಡಿರಿ. ಬರ್ರಿ ಮಾಯನಂತಿ ನಾನು ತೊಳ್ಕೊಂಬಂದೆ ಮನ್ಯಾಗಿಂತ್ರ. ಚಾಕು ಎಲ್ಲಿಟ್ರೆ ನೋಡೋಣ ತಡ್ರಿ ಅವ್ರು. ನೋಡ್ರಿ ಮಾಯನ ಹೆಂಗದ ತೋಟದಾನು ಇವ ಮಸ್ತ್ ಸ್ವೀಟ್ ಅಂತೂ ಅದಾವ. ತಿಂದೇನಿ ಎರಡು ಮೂರು ಸಲ, ಭಾಳ ಸಲ ತಿಂದೇನಿ, ಎರಡು ಮೂರು ಸಲ ಅಲ್ಲ ಭಾಳ ಸಲ ತಿಂದೇನಿ. ಚಾಕು ಎಲ್ಲಿಟ್ರೆ ಇವ್ರು? ಎಲ್ಲೈತಿ ಚಾಕು? ಚಾಕು ಇಲ್ಲಂತಪ್ಪ ಇವ್ರ ಮನ್ಯಾಗ. ಕುಡುಗೋಲು ಇಲ್ಲೇ ಹಚ್ಬೇಕು ನಾವೀಗ. ಕುಡುಗೋಲು ಎಲ್ಲೈತೆ?
ಅಲ್ಲೇ ಬುಡ್ದಾಗಿತ್ತು.
ಇಲ್ಲೇ ಬುಡ್ದಾಗೈತೆ ಅಂತಡಿಪ್ಪ. ಏ ಐತ್ರಿ ಕುಡುಗೋಲು. ಕುಡುಗೋಲು ಅಂದ್ರೆ ಗೊತ್ತೈತಿಲ್ಲ ನಿಮಗೆ? ಇದ ನೋಡ್ರಿ ಕುಡುಗೋಲು ಅಂದ್ರೆ. ಹಳ್ಳ್ಯಾಗ ಎಲ್ಲ ಹುಲ್ಲಿಗೆಲ್ಲ ತೆಗ್ಯಾಕ, ಕಳೆ ಕೀಳಾಕ ಇದನ್ನೇ ಯೂಸ್ ಮಾಡೋದು ಕುಡುಗೋಲು. ಕುಡುಗೋಲು ಎಲ್ಲ ಕಳೆಗಳ ಕಿಲ್ಲಾಕ ಎಲ್ಲ ನೋಡ್ರಿ ಇದ ಯೂಸ್ ಮಾಡೋದು. ನಾವು ಈಗ ಏನು ಮಾಡೋದು ಅಂದ್ರೆ ಮಾವಿನ ಹಚ್ಚೋದು ನೋಡ್ರಿ. ಮಾವಿನ ಹಚ್ತೀನಿ. ಆ ಮಸ್ತ್ ಐತಿ ಸ್ಮೆಲ್ ಅಂತೂ ಅನಾಹುತ ಹೊರಗಿಂತ್ರ. ಹಣ್ಣಂತೂ ಭಾರಿ ಸ್ವೀಟ್ ಇದೆ, ಸಕ್ರೆ ತಿಂದಂಗೆ ಆಕೈತೆ ನೋಡ್ರಿ ಹಣ್ಣು. ನೋಡ್ರಿ ಒಂದ ಕೈಯಾಗ ಹಚ್ಚ ಅಂತೀನಿ ಮಾವಿನ. ಒಂದ ಕೈಲಿ ಹೆಂಗೆ ಹೆಚ್ಚುದ ನೋಡ್ರಿ ಇಲ್ಲಿ.
ಕೈ ಹಚ್ಕೊಂಡೇನಾಗಲ್ಲ.
ನೋಡ್ರಿ ಇಷ್ಟೇ ಒಂದ ಕೈಲಿ ಹೆಚ್ಚೋದಂದ್ರೆ ಇಷ್ಟೇ ನೋಡ್ರಿ, ಒಂದ ಕೈಲಿ ಹೆಚ್ಚೋದಂದ್ರೆ. ಬರ್ರಿ ತಿನ್ನೋಣಂತ, ಬರ್ರಿ ತಿನ್ ಬರ್ರಿ. ಸಾರಿ, ಮೊಬೈಲ್ ಒಳಗೆ ಕೊಡೋಕ್ಕಾಗೋದಿಲ್ಲ. ಹ್ಞೂ ಮುಕ್ಕೊಂಡು ನೋಡ್ರಿ, ಮುಕ್ಕೊಂಡಾಳ ಐತೆ.
ಮಸ್ತ್ ಐತಿ ಹಣ್ಣಂದ್ರು. ತಡ್ರಿ ಸ್ವಲ್ಪ ಎಲ್ಲ ಖಾಲಿ ಮಾಡಿ. ಮತ್ತು ಹಣ್ಣಂತರೂ ಮಸ್ತ್ ಇದ್ದು ನೋಡ್ರಿ. ಎಲ್ಲ ಹೊಲದಾಗ ತೋಟದಾಗ ಬೆಳೆದಿದ್ದು ಹಣ್ಣು. ರೊಕ್ಕ ಕೊಟ್ಟಂದ್ರು ಇವ್ರದ್ದು ಮಾವಿನ ಹಣ್ಣಂತೂ ತರುವುದಿಲ್ಲ. ಮಸ್ತ್ ಇವ್ರು. ನಾವು ರೊಕ್ಕ ಕೊಟ್ಟರೆ ಇಂಥ ಹಣ್ಣು ಸಿಗೋದಿಲ್ಲ ಸಿಟಿ ಒಳಗೆ. ಹುಬ್ಳ್ಯಾಗ ಅದು ರೊಕ್ಕ ಕೊಟ್ರೆ ಇಂಥ ಹಣ್ಣು ಸಿಗೋದಿಲ್ಲ. ಹಳ್ಳ್ಯಾಗ ನೋಡ್ರಿ ಆರಾಮ ಗಿಡದ ಹಣ್ಣು, ತೋಟದ ಹಣ್ಣು, ಹೊಲ್ದ ಹಣ್ಣು, ಇಲ್ದ ಹಣ್ಣು ಎಲ್ಲ ಸಿಗ್ತಿರ್ತಾವೆ. ನನ್ನ ಮಗ ಅಂತೂ ಹೇಳ ಅಂತಿಲ್ಲ ಇವ. ಓಕೆ, ಊರಿಗೆ ಬರ್ತೀಯಾ? ಬರ್ತೀಯಾ ಊರಿಗೆ? ಹಾಂ, ಬ್ಯಾಡ್ದೋ ನೀನು.
ಅವನು ಎಣ್ಣೆ ಬಾಟ್ಲಿವಾ.
ಒಂದು ನಾಲ್ಕೈದು ದಿನ ಆಯ್ತು ಊರಿವ್ನ ಇಟ್ಕೊಂಡ
ಒಂದು ನಾಲ್ಕೈದು ದಿವ್ಸ ಇಟ್ಕೊಂಡು ಇವಂಗ ನೋಡ್ರಿ.
ತಂದು ತಂದು ಬಿಟ್ಟು ಹೋಗಿವ್ನ.
ಬರ್ತೀನಿ ಊರಿಗೆ? ಬ್ಯಾಡ್ದೋ ನೀನು, ಬೇಡ. ಯಾಕೆ? ಇಲ್ಲೇ ಇರ್ ನೀನು,
ಆಂಟಿ
ಇಲ್ಲೇ ಇರ್, ಇಲ್ಲೇ ಇರ್.
ತಾಯಿ ಕರ್ಕೊ.
ನೋಡ್ರಿ, ರೆಡಿಯಾಗಿ ನಾವೀಗ ನಮ್ಮ ಮನೆಗೆ ಹೊಂಟ್ವಿ. ಹೆಂಡ್ತಿ ಕರ್ಕೊಂಡು ಹೊಂಟೆ. ನನ್ನ ಮಗನೂ ನೋಡ್ರಿ ಚೊಕ್ಕ ರೆಡಿ ಆಗ್ಯಾನೆ. ಬಾಬಾ ಅಂತ ನಿಂತಾನವ ನೋಡ್ರಿ ಇಲ್ಲಿ. ಬಾಬಾ ಅಂತ ನಿಂತಾನ. ಹೋಗೋಣ ಈಗ ಮನೆಗೆ ಹೋಗೋಣ. ಮನೆಗೆ ಹೋಗಿ ಏನಂತ ಕೇಳೋಣಂತ. ಸ್ವಲ್ಪ ಕಿರಿಕಾಗಿತ್ತು ಮನ್ಯಾಗ, ಹಿಂಗಾಗಿ ಹದಿನೈದು ದಿವಸ ಆತು ನಮ್ಮ ಮನೆಗೆ ಹೋಗಿಲ್ಲ. ನಿನ್ನೆ ನಮ್ಮ ಅಪ್ಪ ಬಂದಿದ್ದ, ಹಿಂಗಾಗಿ ಮಹಾಂದರ್ ಅವ್ರು ಅದಕ್ಕೆ ಹೊಂಟೇನಿ, ನೋಡೋಣಂತ ಎಷ್ಟು ದಿವಸ.
ಊರ್ಲಿಂದ ಸೀದಾ ಜಮ್ಜಮ್ ಹೋಟೆಲ್ಗೆ ಬಂದ್ವಿ, ಡಾಕಪ್ಪ ಸರ್ಕಲ್ಗೆ. ನೋಡ್ರಿ, ನನ್ನ ಮಗ ಬಿರಿಯಾನಿ ತರತ್ಲೆ ಸಾಕ ಉಳ್ಳಾಗಡ್ಡಿ ಚಾಲು ಮಾಡಿದ ತಿನ್ನಾಕ. ನೋಡ್ರಿ, ನನ್ನ ಹೆಂಡತಿ ಚಿಕನ್ ತಿನ್ನೋದಿಲ್ಲ, ಅದಕ್ಕೆ ಎಗ್ ಬಿರಿಯಾನಿ ತರ್ಸೀನಿ ನಾ ಚಿಕನ್ ಬಿರಿಯಾನಿ. ನಾನು ನನ್ನ ಮಗ ಚಿಕನ್ ಬಿರಿಯಾನಿ ಹೊಡಿತೇವೆ.
ಮೂರು ಪೀಸ್ ಬಂದವ.
ಇದು ಮಾಡಿ.
ರೈಸ್ ಓಕೆ, ಸಾಮಾನು ಬ್ಯಾಳೆ ಬ್ಯಾಳೆ ಕೊಟ್ರ, ಚಟ್ನಿ ಇಲ್ಲ, ಮೊಸರು ಚಟ್ನಿ. ಬಿರಿಯಾನಿ ಜೋಡಿ ಅಂತೂ ಮೊಸರು ಚಟ್ನಿ ಬೇಕಾ. ಜಮ್ ಜಮಾಗಿ ಬಂದ್ವಿ ನಾವೀಗ ಬಿರಿಯಾನಿ ತಿನ್ನಕ್ಕೆ. ಚಟ್ನಿ ಕೊಡೋದಿಲ್ಲ. Taste okay okay okay. Finally ಬಂದ್ವಿ ಮನೆಗೆ. ಇದೆ ನೋಡ್ರಿ ನಮ್ಮ ಮನೆ, ಬೆಡ್ರೂಮ್ ನಮ್ದು. ದೊಡ್ಡದೈತೆ ಮನೆ, ಮೂರು ಅಂತಸ್ತಿಂದ ಐತೆ. ಹೊರಗೆ ಹಾಕಿಂದ ಮತ್ತೆ ಏನು ಮಾಡಕ್ಕೆ ಬರೋದಿಲ್ಲ, ಹೋಗ್ಬೇಕಾಗೈತೆ ಹೊರಗೆ ಹಾಕಿಂದ. ಎದಕ್ಕಂದ್ರೆ ಒಂದು ರೂಪಾಯಿನೂ ಕೊಟ್ಟಿಲ್ಲ ನಾ ಇದಕ್ಕೆ ಕಟ್ಟಾಕ ಮನೆ.
ನಮ್ಮ ಅಪ್ಪರ ಕಷ್ಟಪಟ್ಟು ಶ್ರಮಪಟ್ಟು ಕಟ್ಟ್ಯಾರ. ಹಿಂಗಾಗಿ ನಾವು ಏನು ಮಾತಾಡಕ್ಕೆ ಬರೋದಿಲ್ಲ ಅದ್ರಾಗ. ಅವ್ರು ಹೋಗಂದ್ರೆ ಹೋಗ್ಬೇಕು, ಇರಂದ್ರೆ ಇರ್ಬೇಕಷ್ಟೆ. ನಾಯಿ ಪಾಡ ಬಂದ್ಗುಟ್ಟಲ್ಲ ನನ್ನ ಮಗಗೆ ಎತ್ಕೊಂಡ್ಲೆ.
ಹೌದ್ರಿ, ನಾನು ನಿಖಿತಾ.
ಈಕೆ ಬೇಬಿ ಕಟಿಂಗ್ ಮಾಡಿಸ್ಕೊಂಡಾಳ ನೋಡ್ರಿ ಈಕೆ. ಹಾಂ, ಬಂದ್ಗುಟ್ಟಲ್ಲಿ ಎತ್ಕೊಂಡು ಹೋದ್ಲಿಕ್ಕೆ ಕುರ್ಕುರೆ ಕೊಡಿಸಾನಂತಂದೆ, ಕುರ್ಕುರೆ ಮಾತ್ರ ಕೊಡ್ಸಿಲ್ಲ ಪಾಪ ಕರ್ಕೊಡ ನನ್ನ ಮಗಗ.
ಪೈಸೆ ಇಸ್ಕೊಂಬ್ರು, ಪೈಸೆ ಇಸ್ಕೊಂಬ್ರು.
ನೋಡ್ರಿ ಇಲ್ಲೇ ಈಕೆ ನಮ್ಮ ಕೆಂಪಿ ನೋಡ್ರಿ, ಈಕೆ ಮಾಯನೆ ತಿನ್ನತ್ತ ನೋಡ್ರಿ ಈಕೆ.
ಏ ಮಾಮ, ಇವ್ನ್ ರೊಕ್ಕ ಕೊಡು.
ಕೊಪ್ಪ ನೋಡ್ರಿ ಯವ್ವ ಛೀ. ಇವ ಕರಿಮ, ಇವ ಇವ ಮಸಡಿ ನೋಡ್ರಿ ಇದು ಮಾಯನ ತಿಂದ.
ಇಲ್ಲ.
ರಾಯನ್ ರಾಯನ್ ಹೆಂಗ ಅನ್ಸಂದಪ್ಪ ಇಲ್ಲೇ?
ಅಲ್ಲೋಣ.
ಛೀ, ಈಗೆಲ್ಲ ನನಗೆ ಹಚ್ಚ ಅಂತಾಳೆ ಮಸಡಿಕೆ ತಿನ್ನತ್ತಿದ್ದೆ ಎಲ್ಲ ಇಲ್ಲಿ ಹಚ್ಚಾಳಿಕೆ.
ಇದ್ರು ಕೊಡ
ಇವನು ಬಂದು ಹಚ್ಚ ಅಂತ ನೋಡ್ರಿ ಇವ ಕರಿಮ
ಮಾಮ, ಐದು ರೂಪಾಯಿ ಇದ್ರು ಕೊಡ.
ನೋಡ್ರಿ. ಎಲ್ಲಾರು ನೋಡ್ರಿ ಕುರ್ಕುರೆ ತರಕ್ ಕೂದ್ಲು ಈಕಿನೂ ಹೊಂಟ್ಲು ನೋಡ್ರಿ ಕುರ್ಕುರೆ ತರಕ್. ಮಾಯನ ತೋಣ ಅಂತಾಳೆ. ಮಾಯನ ಎಷ್ಟು ಬೇಕು ಹೊರಗ? ಎಷ್ಟು ತಿಂತಿ? ಹಾ,
ಮೂರ್ ತರ್ತೀನಿ.
ಮೂರು ತರ್ತಿ? ನಿಂಗೆ ನಿಂಗೆ ಎಷ್ಟು ಬೇಕು? ಹಾ ಹಾ, ಎಲ್ಲ ಹಣ್ಣಾಗಿವತ್ತು ಯಾವ ತಿನ್ನ
ಒಂದು. ಹಾ, ನಿಂಗಿಲ್ಲ.
ನೋಡ್ರಿ. ಇಂಥ ಕುರ್ಕುರೆ ತಂದ್ರ ಇವ್ರೆ,
ಚಟು ಮುಟು ತಂದ ನೋಡ್ರಿ.
ಚೋಟು ಮೋಟು ತಂದಾರಪ್ಪ ಇವ್ರು. ಸರಿ ಇರುದಿಲ್ಲ ಅವ, ಸರಿ ಇರ್ತಾವ ಅವ, ಚಲೋ ಇರ್ತಾವ.
ಬಾಯ್.
ತೋರಿಸಿಲ್ಲ ಇದನ್ನ. ಚೋಟು ಮೋಟು ಅಂತ ನೋಡ್ರಿಪ್ಪ ಇವ್ರು ಹೆಂಗಿರ್ತಾವ ಕಮೆಂಟ್ ಮಾಡ್ರಿ ಸ್ವಲ್ಪ. ನಿಂಗೊಂತೋಪ ಹೋಗ
ಕರಿಮಾ ಹಿಡಿ ಹಿಡಿ ಕರಿಮಾ ಹಿಡಿಲೇ
ಕರಿಮಾಗ ಹರಿದ್ ಕೊಡ ಅಂತಾಳಿಕೆ.
ಹಿಡಿಲೇ.
ತೋಪ ಕರಿಮ,
ಅಕ್ಕ ಹಚ್ಕೊಡ್ತೇನೆ ಇದನ್ನ.
ಕೆಂಪಿ ಕೊಡ್ತಾಳ ಆಕೆ. ತಿನ್ನಂತಿ ಚಲೋ ಅದಾವ, ಚಲೋ ಅದಾವ. ಡ್ಯಾನ್ಸ್ ಮಾಡಂತ ನೋಡ್ರಿ ಅವ. ಡಿಗ್ಗಿ ಚಿಕ್ಕ ಡಿಗ್ಗಿ ಚಿಕ್ಕ ಡಿಗ್ಗಿ ಚಿಕ್ಕ ಡಿಗ್ಗಿ ಚಿಕ್ಕ
ಹಿಡಿ ಮಾಮ.
ಗಂಬಿ ತೋನಿ ತೋತ
ನಾವಲ್ಲ ನಾವಲ್ಲ ಬರೇ ಹೋಗಿಲ್ಲ. ನಮ್ಮ ಮನೆಗ್ ಬರ್ತಿ? ನಮ್ಮ ಮನೆಗ್ ಬರ್ತಿ?
ಮಾನ್ಯನ ಹೆಂಗದಾವ?
ನಂಗ ನಮ್ಮ ಮನೆಗ್ ಬರ್ತಿ?
ಚಲೋ ಅದಾವ?
ನಮ್ಮ ಮನೆಗ್ ಬರ್ತಿ?
ನಾವಲ್ಲಿವ
ನಮ್ಮ ಮನೆಗ್ ಬರ್ತಿ ಅಪ್ಪಾಜಿ?
ಮಸ್ತ್ ತಿನ್ನ, ಮಜಾ ಮಾಡ.
ಇನ್ನೊಂದ್ ಕುಕ್ ಬಾ ಹಿಂಗ.
ಮತ್ ಇದ್ರಾಗ ಏನಾರ ಮಾಡ್ತೀನಿ ಈಗ? ಶಿಕರ್ಣಿ ಗಿಕರ್ಣಿ ಮಾಡ್ತಿ? ಶಿಕರ್ಣಿ ಮಾಡ್ತೀನ?
ಶಿಕರಿ ಮಾಡು.
ಶಿಕರ್ಣಿ ಮಾಡೋಣ ಬೇಡ ಬೇಡ ಅಂದ್ರೆ ಬಿಡು.
ಎಗ್ ರೈಸ್ ಮಾಡೋಣ, ಎಗ್ ರೈಸ್ ಮಾಡೋಣ.
ತಿನ್ ತಿನ್. ಯಾಡು ಹೆಂಗ್ ತಿಂತೇವ ಕೈಯಾಗ ಇಟ್ಕೊಂಡೆ?
ಇದೊಂದು ಇದೊಂದು.
ಇದೊಂದು ಇದೊಂದು ತಿಂತ ನೋಡಕ್ಕೆ. ಹಾ, ನೀ ಹೆಂಗ್ ತಿಂತೀಯಪ್ಪ? ತೋರ್ಸ. ತುಂಡುಳ್ಳು ಕೈ ಏನಾಗತ್ತಿ ನಿಮ್ದು? ಆಗೈತಿ.
ನಮ್ಮ ಮನೆಗೆ ಹೋಗೋಣ ಮುಕ್ಕಳೆ. ಇವನ ಹೆಸರು ಮೊಕಳೆ.
ರಾಯನ್ ಅವನ ಹೆಸರು ಹೌದಲ್ಪ? ಈಕೆ ನೋಡ್ರಿ, ಈಕೆ ಅವಂಗ ಏನೇನ್ ಹೆಸರಿಡ ಅಂತಾಳ ಈಕೆಗೆ ಬೀಳ್ತಾವ ನೋಡ್ರಿ ಈಕೆಗೆ.
ಬರ್ತಿ ಎಲ್ಲ ಮೊಕಳೆ ಬರ್ತಿ.
ಇವನು ಬಂದೆ, ಇವನು ಬಂದ ನೋಡಿ ಇಲ್ಲಿ.
ಕರಿಯ ಕರೀಮಾ ಕರೀಮಾ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಗಂಟೆ ಹೊಡೆಯೋದಂತ್ರ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಬಾಯ್.